ನಮಸ್ಕಾರ. ಕರ್ಮ ಈ ಒಂದು ಪದವನ್ನ ನಾವೆಲ್ಲ ಕೇಳಿರ್ತೀವಿ ಅಲ್ವಾ? ಆದರೆ ಇದೊಂದು ಬರೀ ನಂಬಿಕೆ ಅಷ್ಟೇನಾ, ಅಥವಾ ಗುರುತ್ವಾಕರ್ಷಣೆ ಅಷ್ಟೇ ನಿಖರವಾದ ಒಂದು ಬ್ರಹ್ಮಾಂಡದ ನಿಯಮನ? ಬನ್ನಿ, ಇವತ್ತು ನಾವು ಶ್ರೀ ಸ್ವಾಮಿ ಶಿವಾನಂದರ ಕೃತಿಗಳನ್ನ ಆಧರಿಸಿ ಕರ್ಮ ಅನ್ನೋದು ನಿಜಕ್ಕೂ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ. ನಾವಿವತ್ತು ಮಾಡ್ತಿರೋ ಈ ವಿಶ್ಲೇಷಣೆ ಪೂರ್ತಿಯಾಗಿ ಶ್ರೀ ಸ್ವಾಮಿ ಶಿವಾನಂದರ ಕರ್ಮಗಳು ಮತ್ತು ರೋಗಗಳು ಅನ್ನೋ ಪುಸ್ತಕದಲ್ಲಿರೋ ವ್ಯಾಖ್ಯಾನಗಳ ಮೇಲೆ ಆಧಾರಿತವಾಗಿದೆ. ಸೊ ನಾವು ಅನ್ವೇಷಣೆ ಮಾಡುವುದು ಆ ಪುಸ್ತಕದಲ್ಲಿರೋ ದೃಷ್ಟಿಕೋನವನ್ನೇ.
ಈ ಒಂದು ಮಾತಿದೆಯಲ್ಲ, ಇದೇ ನಮ್ಮ ಇವತ್ತಿನ ಚರ್ಚೆಯ ಅಡಿಪಾಯ. ಇದರ ಅರ್ಥ ಏನು ಗೊತ್ತಾ? ಕರ್ಮದ ನಿಯಮದಿಂದ ತಪ್ಸ್ಕೊಳ್ಳೋಕೆ ಆಗೋದೇ ಇಲ್ಲ. ನಾವು ಮಾಡೋ ಪ್ರತಿಯೊಂದು ಕೆಲಸ, ಅದು ಒಳ್ಳೇದಾದ್ರೂ ಸರಿ, ಕೆಟ್ಟದ್ದಾದ್ರೂ ಸರಿ, ಅದಕ್ಕೊಂದು ಪರಿಣಾಮ ಇದ್ದೇ ಇರುತ್ತೆ, ಖಂಡಿತ.
ಸರಿ, ಹಾಗಿದ್ರೆ ಇವತ್ತು ನಾವು ಏನೆಲ್ಲ ನೋಡ್ತೀವಿ? ಮೊದಲಿಗೆ ಈ ಪುಸ್ತಕದಲ್ಲಿ ಶಿಕ್ಷೆ ಬಗ್ಗೆ ಯಾಕೆ ಇಷ್ಟು ಭಯಂಕರವಾಗಿ ವಿವರಿಸಿದ್ದಾರೆ ಅನ್ನೋದರ ಹಿಂದಿನ ಸೈಕಾಲಜಿ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಆಮೇಲೆ ನಾವು ಮಾಡೋ ಪಾಪಗಳು ಇದೇ ಜನ್ಮದಲ್ಲಿ ರೋಗಗಳಾಗಿ ಹೇಗೆ ಕಾಡುತ್ತೆ, ಮುಂದಿನ ಜನ್ಮದ ಮೇಲೆ ಅದರ ಪರಿಣಾಮ ಏನು, ಮತ್ತೆ ಕೊನೆಗೆ ನರಕಗಳ ಬಗ್ಗೆ ಇರೋ ಭಯಾನಕ ವಿವರಗಳನ್ನ ಕೂಡ ನೋಡೋಣ.
ಸರಿ, ಮೊದಲನೇ ಪ್ರಶ್ನೆ. ಈ ಪುಸ್ತಕದಲ್ಲಿ ಕರ್ಮದ ಪರಿಣಾಮಗಳನ್ನ ಯಾಕೆ ಇಷ್ಟೊಂದು ಭಯಾನಕವಾಗಿ, ಇಷ್ಟು ತೀವ್ರವಾಗಿ ವಿವರಿಸಿದ್ದಾರೆ? ಸುಮ್ಸುಮ್ನೆ ಅಲ್ಲ, ಇದರ ಹಿಂದೆ ಒಂದು ನಿರ್ದಿಷ್ಟ ಕಾರಣ ಇದೆ.
ನೋಡಿ, ಈ ಪುಸ್ತಕ ಹೇಳೋ ಪ್ರಕಾರ ಪ್ರತಿಯೊಬ್ಬ ಮನುಷ್ಯನಲ್ಲೂ ಎರಡು ಮುಖಗಳಿರುತ್ತೆ. ಒಂದು ಮಾನವೀಯ ಮುಖ, ಇನ್ನೊಂದು ಪ್ರಾಣಿ ಸಹಜ ಮುಖ. ಇವೆರಡರ ನಡುವೆ ಯಾವಾಗ್ಲೂ ಒಂದು ಯುದ್ಧ ನಡೀತಾನೇ ಇರುತ್ತೆ. ನಮ್ಮೊಳಗಿರೋ ಮಾನವೀಯ ಗುಣ ಇದೆಯಲ್ಲ, ಅದಕ್ಕೆ ಒಳ್ಳೆ ಮಾತು, ತರ್ಕ, ಸದ್ಗುಣ ಎಲ್ಲ ಅರ್ಥ ಆಗುತ್ತೆ. ಆದರೆ ನಮ್ಮೊಳಗಿರೋ ಪ್ರಾಣಿ ಸಹಜ ಗುಣ ಇದೆಯಲ್ಲ, ಅದನ್ನ ಕಂಟ್ರೋಲ್ ಮಾಡೋಕೆ ಒಂದೇ ದಾರಿ, ಅದು ಭಯ. ಅಂದ್ರೆ ಕೆಟ್ಟದ್ ಮಾಡಿದ್ರೆ ಕೆಟ್ಟದೇ ಆಗುತ್ತೆ ಅನ್ನೋ ಭಯ. ಈ ಸ್ಲೈಡ್ ಮೇಲಿರೋ ಮಾತೆ ಇದಕ್ಕೆ ಪರ್ಫೆಕ್ಟ್ ಉದಾಹರಣೆ. ನೋಡಿ, ಸಿಹಿಯಾದ ಶಿಳ್ಳೆಯಿಂದ ಕೋಣವನ್ನು ಚಲಿಸುವಂತೆ ಮಾಡಲು ಸಾಧ್ಯವಿಲ್ಲ, ಆದರೆ ಚಾವಟಿಯಿಂದ ಸಾಧ್ಯ. ಅಂದ್ರೆ ಕೆಲವು ಸಲ ತಪ್ಪು ದಾರಿಯಲ್ಲಿ ಹೋಗ್ತಿರೋರನ್ನ ಸರಿದಾರಿಗೆ ತರಬೇಕಂದ್ರೆ ಕಠಿಣ ಎಚ್ಚರಿಕೆಗಳು ಬೇಕೇ ಬೇಕು. ಆ ಭೀಕರ ಪರಿಣಾಮಗಳನ್ನ ಕಣ್ಮುಂದೆ ತಂದು ನಿಲ್ಲಿಸೋದು ಅನಿವಾರ್ಯ ಅಂತ ಈ ಪುಸ್ತಕ ಹೇಳುತ್ತೆ.
ಸರಿ, ಹಾಗಿದ್ರೆ ಈಗ ಕರ್ಮದ ಪರಿಣಾಮಗಳ ಮೊದಲ ಭಾಗಕ್ಕೆ ಬರೋಣ. ಅಂದ್ರೆ ನಾವು ಮಾಡೋ ಕೆಲವು ಪಾಪಗಳು ಈ ಜನ್ಮದಲ್ಲೇ ನಮಗೆ ರೋಗಗಳ ರೂಪದಲ್ಲಿ ಹೇಗೆ ವಾಪಸ್ ಬರುತ್ತೆ ಅನ್ನೋದೆಲ್ಲ ನೋಡೋಣ.
ಇನ್ನೋಡಿ, ಕೆಲವು ಉದಾಹರಣೆಗಳಿವೆ. ಇದರಲ್ಲಿರೋ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಪ್ರತಿಯೊಂದು ಪಾಪಕ್ಕೂ ಒಂದು ನಿರ್ದಿಷ್ಟ ರೋಗವನ್ನೇ ಲಿಂಕ್ ಮಾಡಲಾಗಿದೆ. ಈಗ ಬೇರೆಯವ್ರ ಬಗ್ಗೆ ಹರಟೆ ಹೊಡೆಯೋದು, ಕೆಟ್ಟ ಮಾತುಗಳನ್ನ ಕೇಳೋದು ಮಾಡಿದ್ರೆ ಕಿವಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಬರುತ್ತಂತೆ. ಬೇರೆಯವರ ಮೇಲೆ ಕೆಟ್ಟ ದೃಷ್ಟಿ ಬೀರಿದ್ರೆ ಕಣ್ಣಿನ ಕಾಯಿಲೆಗಳು ಬರುತ್ತೆ. ಅಷ್ಟೇ ಅಲ್ಲ, ದೇವರನ್ನ ನಿಂದಿಸಿದ್ರೆ ನಾಲ್ಗೆ ಕ್ಯಾನ್ಸರ್ ಆಗತ್ತೆ ಅಂತ ಈ ಪುಸ್ತಕದಲ್ಲಿ ಹೇಳಲಾಗಿದೆ.
ಕರ್ಮದ ಲೆಕ್ಕಾಚಾರ ಇದೆಯಲ್ಲ, ಅದು ಬರೀ ಈ ಜನ್ಮಕ್ಕೆ ಮುಗಿದೋಗಲ್ಲ. ಒಂದು ಜನ್ಮದಲ್ಲೇ ಮಾಡಿದ ಪಾಪಗಳು ನಮ್ಮ ಮುಂದಿನ ಜನ್ಮ ಹೇಗಿರುತ್ತೆ ಅನ್ನೋದನ್ನ ಕೂಡ ನಿರ್ಧಾರ ಮಾಡುತ್ತೆ. ಅದೇ ಈ ಪುನರ್ಜನ್ಮದ ಕಾನ್ಸೆಪ್ಟ್.
ಹಾಗಿದ್ರೆ ಬನ್ನಿ, ಕೆಲವು ಪಾಪಗಳಿಗೆ ಮುಂದಿನ ಜನ್ಮದಲ್ಲಿ ಯಾವ ರೂಪ ಸಿಗುತ್ತೆ ಅಂತ ಫಟಾಫಟ್ ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಆಹಾರ ಕದಿಯೋರಿಗೆ. ಅವ್ರು ಇಲಿಯಾಗಿ ಹುಟ್ತಾರಂತ. ಹಾಗೇನೆ ಧಾನ್ಯಗಳನ್ನು ಕದಿಯೋರ್ ಕಥೆ ಏನು? ಅವರು ಮಿಡತೆಯಾಗಿ ಹುಟ್ಟಬೇಕಾಗತ್ತೆ. ಕೊನೆಯದಾಗಿ ಒಂದು ತುಂಬಾನೇ ಗಂಭೀರವಾದ ಪಾಪ, ಸ್ನೇಹಿತನಿಗೆ ಮೋಸ ಮಾಡಿದ್ರೆ ಅವರು ಪರ್ವತದ ರಣಹದ್ದಾಗಿ ಹುಟ್ಟುತ್ತಾರಂತೆ. ಇಲ್ಲಿ ಗಮನಿಸಬೇಕು, ಈ ಶಿಕ್ಷೆಗಳು ಕೇವಲ ಶಿಕ್ಷೆಯಲ್ಲ, ಬದಲಿಗೆ ಅವು ಸಾಂಕೇತಿಕ ನ್ಯಾಯವನ್ನು ತೋರಿಸುತ್ತೆ. ಸರಿ, ಈಗ ನಾವು ಶಿಕ್ಷೆಯ ಕೊನೆಯ ಮತ್ತು ಅತ್ಯಂತ ಭಯಾನಕವಾದ ಹಂತಕ್ಕೆ ಬಂದಿದ್ದೇವೆ. ಈ ಪುಸ್ತಕದ ಪ್ರಕಾರ ನರಕಗಳು ಅನ್ನೋದು ಸುಮ್ನೆ ಕಾಲ್ಪನಿಕ ಸ್ಥಳಗಳಲ್ಲ, ಬದಲಿಗೆ ಪಾಪಿಗಳು ನಿಜವಾಗಿಯೂ ಹೋಗಿ ಶಿಕ್ಷೆ ಅನುಭವಿಸುವಂತಹ ರಿಯಲ್ ಜಾಗಗಳು. ಬನ್ನಿ, ಹಾಗಿದ್ರೆ ಕೆಲವು ನರಕಗಳ ಒಂದು ಸಣ್ಣ ಟೂರ್ ಹೋಗ್ಬರೋಣ. ಮೊದಲನೇದು ತಾಮಿಸ್ರ. ಬೇರೆಯವರ ಆಸ್ತಿ, ಹೆಂಡತಿ, ಮಕ್ಕಳನ್ನ ಕಸಿದುಕೊಂಡವರಿಗೆ ಇಲ್ಲೇ ಜಾಗ. ಇದು ಪೂರ್ತಿ ಕತ್ತಲಿಂದ ಕೂಡಿರುತ್ತೆ. ಎರಡನೇದು ಕಾಲಸೂತ್ರ. ಹಿರಿಯರನ್ನ ಅಗೌರವದಿಂದ ನಡೆಸ್ಕೊಂಡವರಿಗೆ ಇಲ್ಲಿ ಶಿಕ್ಷೆ. ಇದು ಸುಡುವ ತಾಮ್ರದ ನೆಲ. ಇನ್ನು ಭ್ರಷ್ಟ ಅಧಿಕಾರಿಗಳು, ಅವ್ರಿಗೋಸ್ಕರ ವೈತರಣಿ ಅನ್ನೋ ನದಿ ಕಾಯ್ತಾ ಇರುತ್ತೆ. ಅದು ಕೊಳಚೆ ರಕ್ತದಿಂದ ತುಂಬಿದ ನದಿ. ಅಲ್ಲಿ ಜಲರಾಕ್ಷಸಗಳು ಕಾಯ್ತಾ ಇರ್ತವಂತೆ. ಹಾಗಾದ್ರೆ ಇಷ್ಟೆಲ್ಲ ನೋಡಿದ ಮೇಲೆ ನಮ್ಗೇನ್ ಅರ್ಥ ಆಗತ್ತೆ? ಈ ದೃಷ್ಟಿಕೋನದ ಪ್ರಕಾರ ಈ ಇಡೀ ಬ್ರಹ್ಮಾಂಡ ಒಂದು ದೊಡ್ಡ ಲೆಕ್ಕದ ಪುಸ್ತಕದ ಹಾಗೆ. ಕರ್ಮ ಅನ್ನೋದು ಒಂದು ಪರ್ಫೆಕ್ಟ್ ಅಕೌಂಟಿಂಗ್ ಸಿಸ್ಟಮ್. ಇಲ್ಲಿ ನಾವು ಮಾಡೋ ಪ್ರತಿಯೊಂದು ಒಳ್ಳೇದಕ್ಕೂ ಪ್ರತಿಯೊಂದು ಕೆಟ್ಟದಕ್ಕೂ ಲೆಕ್ಕ ಇದೆ. ಕೊನೆಗೆ ಎಲ್ಲವೂ ಬ್ಯಾಲೆನ್ಸ್ ಆಗಲೇಬೇಕು. ಇದು ತಪ್ಪಿಸ್ಕೊಳ್ಳೋಕ್ಕಾಗದ ಒಂದು ಕಾಸ್ಮಿಕ್ ಜಸ್ಟಿಸ್. ಹೋಗೋ ಮುನ್ನ ಒಂದು ಪ್ರಶ್ನೆಯನ್ನ ನಿಮ್ ಮುಂದೆ ಇಡ್ತೀನಿ. ಒಂದು ನೈತಿಕ ಸಮಾಜವನ್ನ ಕಟ್ಟೋದಕ್ಕೆ, ಅದನ್ನ ಕಾಪಾಡ್ಕೊಂಡು ಹೋಗೋದಕ್ಕೆ ಈ ರೀತಿ ಭಯವನ್ನ ಹುಟ್ಟಿಸೋದು ನಿಜಕ್ಕೂ ಅನಿವಾರ್ಯನಾ? ಈ ಕರ್ಮ ಸಿದ್ಧಾಂತದಲ್ಲಿ ವಿವರಿಸಿರೋ ಶಿಕ್ಷೆಯ ಭಯದಿಂದಲೇ ಮನುಷ್ಯ ಸರಿದಾರಿಯಲ್ಲಿ ನಡಿಬೇಕಾ? ಇದರ ಬಗ್ಗೆ ಯೋಚನೆ ಮಾಡಿ.